Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪಾರ್ವತಿ ಹಾಗೆ ಬೈರಾದೇವಿ ಇಬ್ಬರಿಗೂ ಕೂಡ ಜಗಳ ಹತ್ಕೊಂಡಿರುತ್ತೆ. ಈ ಕಡೆ ಬೈರಾದೇವಿ ಇದ್ದವಳು ಪಾರ್ವತಿನ ಒಂಥರ ಕೀಳಾಗೆ ನೋಡ್ತಾ ಇರ್ತಾಳೆ. ಏನೋ ಅವಳ ಮನೇಲೇ ಬಂದು ಇರೋ ರೀತಿ ಒಂಥರ ದಿಮಾಕಲ್ಲಿ ಮಾತಾಡೋದು ಆ ಥರ ಮಾಡ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಪಾರ್ವತಿ ಇಷ್ಟು ದಿನ ಸುಮ್ಮನೆ ಇದ್ಲು, ಈಗ ಪಾರ್ವತಿ ಸುಮ್ಮನೆ ಇರಲ್ಲ. ಈ ಬೈರಾದೇವಿಗೆ ತಿರುಗಿ ಮಾತಾಡೋದನ್ನು ಕಲಿತಾಳೆ. ಯಾಕಂದರೆ ನಾನೇನು ತಪ್ಪು ಮಾಡಿದ್ದೀನಿ, ಯಾವಾಗ ನೋಡಿದ್ರು ಈ ಬೈರಾದೇವಿ ನನಗೆ ಬೈತಾನೆ ಇರ್ತಾಳಲ್ಲ, ಇವತ್ತು ಇವಳಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ಇನ್ನೊಂದು ಸಲ ನನ್ನ ಸುದ್ದಿಗೆ ಬರಲೇಬಾರ್ದು ಇವಳು ಅಂತ ಹೇಳಿ ಈ ಕಡೆ ಪಾರ್ವತಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಈ ಕಡೆ ಬೈರಾದೇವಿ ದಿಮಾಕಲ್ಲಿಂದ ಮಾತಾಡ್ತಾ ಇರಬೇಕಾದ್ರೆ ಈ ಪಾರ್ವತಿ ಇದ್ದವಳು, ಅಕ್ಕ ನೀವು ಏನು ಮಾತಾಡ್ತಾ ಇದ್ದೀರಾ, ನಿನಗೆ ಎಷ್ಟು ಹಕ್ಕಿದೆಯೋ ಅಷ್ಟು ಹಕ್ಕು ನನಗೂ ಕೂಡ ಇದೆ ಈ ಮನೇಲಿ. ಏಕೆಂದರೆ ನನ್ನ ಗಂಡ ಅವತ್ತಿನ ಇದರಲ್ಲಿ ಮನೆ ಬಿಟ್ಟು ಹೋದರು ಅಂತ ನಾನು ಅವ್ರ ಜೊತೆ ಹೋಗಿದ್ದಷ್ಟೇ, ನನ್ನ ತಪ್ಪೇನಿದೆ, ನಿಮಗೆ ಹೇಗೆ ಮಗನೋ ಅದೇ ರೀತಿ ನನಗೂ ಕೂಡ ನಾನು ನನ್ನ ಮಗನ ಜೊತೆ ಇದ್ದೀನಿ ಅಂತ ಹೇಳಿ ಈ ಕಡೆ ಪಾರ್ವತಿ ತಿರುಗಿ ಬೈರಾದೇವಿಗೆ ಬೈತಾ ಇರ್ತಾಳೆ. ಬೈರಾದೇವಿ ಇದೇನಿದು ಇಷ್ಟು ಜೋರಾಗಿ ನನ್ನ ಎದುರುಗಡೆನೆ ಮಾತಾಡ್ತಾ ಇದ್ದಾಳಲ್ಲ ಇವಳು, ಏನಾಯಿತು ಇವಳಿಗೆ ಅಂತ ಹೇಳಿ ತುಂಬಾ ಶಾಕಲ್ಲಿರ್ತಾಳೆ. ಆದರೆ ಈ ಕಡೆ ಪಾರ್ವತಿ ಇದ್ದಳು, ಹೌದಕ್ಕ ನಿಜ ಹೇಳ್ತಾ ಇದ್ದೀನಿ ಕೇಳಿ, ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ, ಏಕೆಂದರೆ ನಾನು ನನ್ನ ಗಂಡನ ಜೊತೆ ಅವತ್ತು ಹೋಗಿದ್ದೆ ಅಂತ ಒಂದೇ ಒಂದು ಕಾರಣಕ್ಕೆ. ನಿಮಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನನಗೂ ಕೂಡ ಇದೆ. ನಾನು ನನ್ನ ಮಗನ ಮನೇಲೇ ಇರೋದು, ಎಲ್ಲಾದರೂ ನನ್ನ ಮಗ ಇವತ್ತೇ ಹೋಗು ಹೊರಗಡೆ ಅಂತ ಹೇಳಿದ್ರೆ ಇವತ್ತೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಬೈರಾದೇವಿಗೆ ತುಂಬಾ ಬೈಕೊಂಡು ಆವಾಜಾಗ್ತಾಳೆ. ಈ ಬೈರಾದೇವಿ ಇದ್ದವಳು, ಏ ಪಾರ್ವತಿ ಏನೇ ಮಾತಾಡ್ತಾ ಇದೀಯಾ, ನಿನಗೆ ನನ್ನೆದುರುಗಡೆ ಬೈಯೋಷ್ಟು ಶಕ್ತಿ ಇದೆಯೇನೆ, ಅದು ನನ್ನೆದುರುಗಡೆನೆ ನೀನು ತಿರುಗಿ ಬೈತಾ ಇದೀಯಾ, ಏನೇ ನೀನು, ಏನೇ ಆಗಿದೆ ನಿನಗೆ ಅಂತ ಹೇಳಿ ಬೈರಾದೇವಿ ಬೈದಾಗ ಈ ಕಡೆ ಪಾರ್ವತಿ ಇದ್ದವಳು, ಹೌದು ಅಕ್ಕ, ಹೇಳೋದಕ್ಕೆ ಯಾರಾದ್ರೇನು, ನ್ಯಾಯ ಹೇಳೋದಕ್ಕೆ ಯಾರಾದ್ರೇನಕ್ಕ, ಹಿರಿಯರಿರ್ಬೋದು ಕಿರಿಯರಿರ್ಬೋದು, ನ್ಯಾಯ ನ್ಯಾಯನೇ ತಾನೇ. ನೀವು ಹೇಗೆ ನಿನ್ನ ಮಗನ ಜೊತೆ ಇದ್ದೀರೋ ಹಾಗೆ ನಾನು ಕೂಡ ನನ್ನ ಮಗನ ಜೊತೆ ಇದ್ದೀನಿ ಅಂತ ಹೇಳಿ ಈ ಕಡೆ ಪಾರ್ವತಿ ಹೇಳ್ತಾಳೆ. ಹಾಗೆ ನನ್ನ ಮಗ ಬರಲಿ ಸಂಜೆ ನೋಡೋಣ ಏನಾಗುತ್ತೆ ಅಂತ ಅವನನ್ನೇ ಕೇಳಿಬಿಡ್ತೀನಿ ಅಂತ ಹೇಳಿ ಈ ಕಡೆ ಪಾರ್ವತಿ ಆವಾಜಾಗ್ತಾಳೆ. ಇನ್ನೊಂದು ಕಡೆ ಈ ಶಂಕರ ಹಾಗೆ ಅವ್ರ ಫ್ರೆಂಡ್ ಇಬ್ಬರೂ ಕೂಡ ಈ ಭುವಿ ಮನೆಗೆ ಏನಾದರೂ ಮಾಡಿ ಹೋಗಬೇಕು ಅಂತ ಹೇಳಿಬಿಟ್ಟು ಡ್ಯಾನ್ಸ್ ಕಲಿಸೋ ರೀತಿಲಿ ಈ ವೇಷ ಹಾಕ್ಕೊಂಡು ಬಂದಿರ್ತಾರೆ. ಈ ಕಡೆ ಗೌರಿ ಬಂದ ತಕ್ಷಣವೇ ನಮಸ್ಕಾರ ನಮಸ್ಕಾರ ಸರ್ ಅಂತ ಹೇಳಿಬಿಟ್ಟು ನಮಸ್ಕಾರ ಮಾಡ್ತಾಳೆ. ಅವರು ಕೂಡ ಈ ಕಡೆ ನಮಸ್ಕಾರ ಮಾಡಿದಾಗ ಗೌರಿ ಇದ್ದಳು, ಸರ್ ನೀವೇನಾ ಡ್ಯಾನ್ಸ್ ಹೇಳ್ಕೊಡೋರು? ಎಷ್ಟೊತ್ತಿಗೆ ಹೇಳ್ಕೊಡ್ತೀರಾ? ನನಗೆ ಬೆಳಗ್ಗೆ ಆದರೂ ಓಕೆ, ಹಾಗೆ ಸಂಜೆ ಆದರೂ ಓಕೆ, ಯಾವಾಗಾದರೂ ಹೇಳ್ಕೊಡಿ ಪರವಾಗಿಲ್ಲ ಅಂತ ಹೇಳಿದಾಗ ಈ ಕಡೆ ಇವರಿಬ್ಬರು ಚೊರ್ಮುರಿ ಹಾಗೆ ಕೋಳಿ ಇಬ್ಬರು ಕೂಡ ಇದ್ದವರು, ಮೇಡಮ್ ನಾವೆಲ್ಲ ಡ್ಯಾನ್ಸ್ ಹೇಳ್ಕೊಡೋರು, ನಮ್ಮ ಸರ್ ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿದಾಗ ಈ ಗೌರಿ ಇದ್ದಳು, ಹೌದಾ ನಿಮ್ಮ ಸರ್ರ? ನೋಡೋಕ್ಕೆ ನೀವೇ ಥರ ಮೈಕಲ್ ಜಾಕ್ಸನ್ ಥರ ಇದ್ದೀರಾ, ಅದರಲ್ಲೂ ನಿಮ್ಮ ಸರ್ ಹೇಗಿರ್ತಾರೆ, ಹೌದಾ ನಾವು ನೀವೇ ಅಂತ ಅಂದ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಗೌರಿ ಹೇಳಿದಾಗ ಇವರು, ಇಲ್ಲ ಮೇಡಮ್ ನಾವಲ್ಲ, ನಮ್ಮ ಸರ್ ಬರ್ತಾರೆ ಇವಾಗ, ಅವರು ನಮಗೆ ಹೆಡ್ ಇದ್ದಂಗೆ, ಅವರೇ ನಮಗೆ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ದು ಅಂತ ಹೇಳಿ ಈ ಕಡೆ ಕೋಳಿ ಹಾಗೆ ಚುರ್ಮುರಿ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಈ ಭುವಿ ಇದ್ದವಳು, ಅಯ್ಯಯ್ಯೋ ಏನಪ್ಪ ಇದು, ಈ ನೇವಿಲ್ಲು ಯಾವ ರೀತಿ ಬರ್ತಾನೋ ಏನೋ ಗೊತ್ತಿಲ್ಲ, ಹೇಗೆ ಮಾಡ್ತಾನೋ ಏನೋ, ಈಗಿಲ್ಲಾಂದರೆ ಅಮ್ಮನ ಕೈಲಿ ಸಿಗಾಕೊಳ್ಳೋದೆ ಏನಾದರೂ ಎಡವಟ್ಟು ಮಾಡಿದ್ರೆ ಅಂತ ಹೇಳಿ ಈ ಕಡೆ ಈ ಭುವಿ ಕೂಡ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಗೌರಿ ಅಕ್ಕ ಇದ್ದವಳು, ಅವಳು ಕೂಡ ಏನಿದು ಇವರು ಸ್ವಲ್ಪನೂ ಡೌಟ್ ಬರ್ದಿರೋ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅಂತ ಅಂದ್ಕೊಂಡು ಕೂತಿರ್ತಾಳೆ. ಈ ಕಡೆ ಬಂದರು ಮೇಡಮ್ ನೋಡಿ ಅಲ್ಲಿ ನಮ್ಮ ಸರ್ರು ಅಂತ ಹೇಳಿ ಗೌರಿಗೆ ತೋರಿಸಿದಾಗ ಹಿಂದೆಯಿಂದ ತಿರುಗಿಬಿಟ್ಟು ಈ ಶಂಕರ ಹಿಂದೆ ಡ್ಯಾನ್ಸ್ ಮಾಡಿಕೊಂಡು ಬರ್ತಾ ಇರ್ತಾನೆ. ಈ ಗೌರಿ ತುಂಬಾ ಆಶ್ಚರ್ಯದಿಂದ ನಗಾಡ್ಕೊಂಡು ಖುಷಿಯಿಂದ, ಹೋ ಇವರ ನಿಮ್ಮ ಸರ್ರು ಸೇಮ್ ಮೈಕಲ್ ಜಾಕ್ಸನ್ ಥರನೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಲ್ವ ಇವರು ಅಂತ ಹೇಳಿ ಕೇಳಿದಾಗ ಈ ಕಡೆ ರೌಡಿ ಬೇಬಿ ಇದ್ದವಳು ತುಂಬಾ ಖುಷಿಯಿಂದ, ಅಯ್ಯೋ ಬ್ಯಾಡ್ ಬಾಯ್ ಯಾವ ರೀತಿ ಡ್ಯಾನ್ಸ್ ಮಾಡಿಕೊಂಡು ಸೇಮ್ ಒಂದು ಸ್ವಲ್ಪನೂ ಅನುಮಾನ ಬರ್ದೇ ಇರೋ ರೀತಿಯೇ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಶಂಕರ ಇದ್ದವನು ಫುಲ್ ಸ್ಟೆಪ್ ಹಾಕ್ಕೊಂಡು ಬರ್ತಾ ಇರ್ತಾನೆ. ಎಲ್ಲರೂ ಕೂಡ ಆಶ್ಚರ್ಯದಿಂದ ಎದ್ದು ನಿಂತ್ಕೊಂಡು, ಓ ಸೂಪರಾಗಿ ಡ್ಯಾನ್ಸ್ ಮಾಡ್ತಾರೆ, ಈ ರೀತಿ ಡ್ಯಾನ್ಸ್ ಮಾಡೋರನ್ನ ನಾನು ನೋಡೇ ಇರಲ್ಲ, ನಮಗೂ ಕೂಡ ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳಿ ಈ ಕಡೆ ಗೌರಿ ಅಂದ್ಕೊಂಡು ಮಾತಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಶಂಕರ ಡ್ಯಾನ್ಸ್ನ ಹೇಳ್ಕೊಡ್ತಾನ ಅಥವಾ ತಗ್ಲಾಕೊಂತಾನ ಅಂತ. Thank you for watching.